ಓಂ ಶಾಂತಿ. ಮುರಳಿಯ ದಿನಾಂಕ 15/7/2024. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ದೇಹಾಭಿಮಾನ ಆಸುರಿ ನಡತೆಯಾಗಿದೆ. ಅದನ್ನು ಪರಿವರ್ತಿಸಿಕೊಂಡು ದೈವಿ ನಡತೆಯನ್ನು ಧಾರಣೆ ಮಾಡಿಕೊಳ್ಳಿ. ಆಗ ರಾವಣನ ಜೈಲಿನಿಂದ ಮುಕ್ತರಾಗುವಿರಿ. ಪ್ರಶ್ನೆ: ಪ್ರತಿಯೊಂದು ಆತ್ಮ ತನ್ನ ಪಾಪಕರ್ಮಗಳ ಶಿಕ್ಷೆಯನ್ನು ಹೇಗೆ ಭೋಗಿಸುತ್ತದೆ? ಅದರಿಂದ ಬಚಾವಾಗುವ ಸಾಧನ ಏನಾಗಿದೆ? ಉತ್ತರ: ಪ್ರತಿಯೊಬ್ಬರೂ ತಮ್ಮ ಪಾಪಗಳ ಶಿಕ್ಷೆಯನ್ನು ಒಂದನೆಯದಾಗಿ ಗರ್ಭ ಜೈಲಿನಲ್ಲಿ ಭೋಗಿಸಬೇಕಾಗತ್ತೆ. ಎರಡನೆಯದಾಗಿ ರಾವಣನ ಜೈಲಿನಲ್ಲಿ ಅನೇಕ ಪ್ರಕಾರದ ದುಃಖವನ್ನು ಅನುಭವಿಸಬೇಕಾಗುವುದು. ಬಾಬಾ ಬಂದಿದ್ದಾರೆ ತಾವು ಮಕ್ಕಳನ್ನು ಈ ಜೈಲುಗಳಿಂದ ಮುಕ್ತರನ್ನಾಗಿ ಮಾಡಲು, ಬಿಡಿಸಲು. ಇದರಿಂದ ಬಚಾವಾಗಲು ನಿರ್ವಿಕಾರಿಗಳಾಗಿರಿ. ಓಂ ಶಾಂತಿ. ಡ್ರಾಮಾ ಪ್ಲಾನ್ ಅನುಸಾರವಾಗಿ ತಂದೆ ಕುಳಿತು ತಿಳಿಸುತ್ತಾರೆ. ತಂದೆಯೇ ಬಂದು ರಾವಣನ ಜೈಲಿಂದ ಬಿಡಿಸುತ್ತಾರೆ. ಏಕೆಂದರೆ ಎಲ್ಲರೂ ವಿಕಾರಿಗಳು, ಪಾಪಾತ್ಮರಾಗಿದ್ದಾರೆ. ಪೂರ್ತಿ ಪ್ರಪಂಚದ ಮನುಷ್ಯ ಮಾತ್ರರು ವಿಕಾರಿಗಳಾಗಿರುವ ಕಾರಣ ರಾವಣನ ಜೈಲಿನಲ್ಲಿ ಇದ್ದಾರೆ. ನಂತರ ಯಾವಾಗ ಶರೀರ ಬಿಡುತ್ತಾರೆ ಆಗಲೂ ಗರ್ಭ ಜೈಲಲ್ಲಿ ಹೋಗುತ್ತಾರೆ. ತಂದೆ ಬಂದು ಎರಡೂ ಜೈಲುಗಳಿಂದ ಬಿಡಿಸುತ್ತಾರೆ. ಮತ್ತೆ ತಾವು ಅರ್ಧ ಕಲ್ಪಕ್ಕಾಗಿ ರಾವಣನ ಜೈಲಲ್ಲೂ ಹೋಗುವುದಿಲ್ಲ, ಗರ್ಭ ಜೈಲಲ್ಲೂ ಹೋಗುವುದಿಲ್ಲ. ತಮಗೆ ಗೊತ್ತಿದೆ, ತಂದೆ ನಿಧಾನ ನಿಧಾನವಾಗಿ ಪುರುಷಾರ್ಥದ ಅನುಸಾರವಾಗಿ ನಮ್ಮನ್ನು ರಾವಣನ ಜೈಲಿನಿಂದ ಮತ್ತು ಗರ್ಭ ಜೈಲಿನಿಂದ ಬಿಡಿಸುತ್ತಿದ್ದಾರೆ. ತಂದೆ ಹೇಳುತ್ತಾರೆ, ತಾವೆಲ್ಲರೂ ವಿಕಾರಿಗಳು ರಾವಣ ರಾಜ್ಯದಲ್ಲಿ ಇದ್ದೀರಾ. ನಂತರ ರಾಮರಾಜ್ಯದಲ್ಲಿ ಎಲ್ಲರೂ ನಿರ್ವಿಕಾರಿಗಳಾಗುತ್ತೀರಾ. ಯಾವುದೇ ಭೂತದ ಪ್ರವೇಶತೆ ಆಗುವುದಿಲ್ಲ. ದೇಹದ ಅಹಂಕಾರ ಬರುವುದು ಕೂಡ ಭೂತಗಳ ಪ್ರವೇಶತೆ ಆಗುವುದಾಗಿದೆ. ಈಗ ತಾವು ಮಕ್ಕಳಿಗೆ ಪುರುಷಾರ್ಥ ಮಾಡಿ ದೇಹಿ ಅಭಿಮಾನಿಗಳನ್ನಾಗಿ ಮಾಡಲಾಗುತ್ತಿದೆ. ತಾವು ಪುರುಷಾರ್ಥ ಮಾಡಿ ದೇಹಿ ಅಭಿಮಾನಿಗಳಾಗಬೇಕು. ಯಾವಾಗ ಈ ಲಕ್ಷ್ಮೀನಾರಾಯಣರ ಸಮಾನ ಆಗುತ್ತೀರಾ ಆಗ ದೇವತೆಗಳೆಂದು ಕರೆಸಿಕೊಳ್ಳುತ್ತೀರಾ. ಈಗಂತೂ ತಾವೆಲ್ಲರೂ ಬ್ರಾಹ್ಮಣರು ಎಂದು ಕರೆಸಿಕೊಳ್ಳುತ್ತೀರಾ. ರಾವಣನ ಜೈಲಿನಿಂದ ಮುಕ್ತರನ್ನಾಗಿ ಮಾಡಲು ತಂದೆ ಬಂದು ಓದಿಸುತ್ತಿದ್ದಾರೆ. ಮತ್ತು ಯಾರೆಲ್ಲರ ಕ್ಯಾರೆಕ್ಟರ್ ಕೆಟ್ಟು ಹೋಗಿದೆ ಅದನ್ನು ಸುಧಾರಣೆ ಮಾಡುತ್ತಾರೆ. ಅರ್ಧ ಕಲ್ಪದಿಂದ ಎಲ್ಲರ ನಡತೆ ಕ್ಯಾರೆಕ್ಟರ್ ಕೆಡುತ್ತಾ ಕೆಡುತ್ತಾ ಬಹಳಷ್ಟು ಕೆಟ್ಟು ಹೋಗಿದೆ.
ಈ ಸಮಯದಲ್ಲಿ ಎಲ್ಲರದ್ದು ತಮೋ ಪ್ರಧಾನ ಕ್ಯಾರೆಕ್ಟರ್ಸ್ ಇದೆ. ದೈವಿ ಮತ್ತು ಅಸುರಿ ನಡತೆಯಲ್ಲಿ ಹಗಲು ರಾತ್ರಿಯಷ್ಟು ಅಂತರವಿದೆ. ತಂದೆ ಹೇಳುತ್ತಾರೆ, ಈಗ ಪುರುಷಾರ್ಥ ಮಾಡಿ ತಮ್ಮ ನಡತೆಯನ್ನು ದೈವಿ ನಡತೆಯನ್ನಾಗಿ ಮಾಡಿಕೊಳ್ಳಬೇಕು. ಆಗಲೇ ಆಸುರಿ ನಡತೆಯಿಂದ ಮುಕ್ತರಾಗುತ್ತೀರಾ. ಆಸುರಿ ನಡತೆಯಲ್ಲಿ ದೇಹಾಭಿಮಾನ ನಂಬರ್ 1 ಆಗಿದೆ. ದೇಹಿ ಅಭಿಮಾನಿಯ ಕ್ಯಾರೆಕ್ಟರ್ ಇರುವವರು ಎಂದಿಗೂ ಕೆಡುವುದಿಲ್ಲ. ಪೂರ್ತಿ ಆಧಾರ ತಮ್ಮ ನಡತೆ ಕ್ಯಾರೆಕ್ಟರ್ಸ್ ಮೇಲೆ ಇದೆ. ದೇವತೆಗಳ ಕ್ಯಾರೆಕ್ಟರ್ ಹೇಗೆ ಕೆಡುವುದು? ಕೆಡುವುದಿಲ್ಲ. ಯಾವಾಗ ಅವರು ವಾಮ ಮಾರ್ಗದಲ್ಲಿ ಹೋಗುತ್ತಾರೆ, ಅಂದರೆ ಅರ್ಥ ವಿಕಾರಿಗಳಾಗುತ್ತಾರೆ, ಆಗ ಕ್ಯಾರೆಕ್ಟರ್ ಕೆಟ್ಟು ಹೋಗುತ್ತದೆ. ಜಗನ್ನಾಥನ ಮಂದಿರದಲ್ಲಿ ಅಂತಹ ಚಿತ್ರಗಳನ್ನು ವಾಮ ಮಾರ್ಗದ್ದು ತೋರಿಸಿದ್ದಾರೆ. ತುಂಬ ಕೆಟ್ಟ ಕೆಟ್ಟ ಚಿತ್ರಗಳನ್ನು ಹಾಕಿದ್ದಾರೆ. ಅದಂತೂ ಬಹಳ ವರ್ಷಗಳ ಹಳೆಯ ಮಂದಿರವಾಗಿದೆ. ಡ್ರೆಸ್ಸು ಅದೆಲ್ಲ ದೇವತೆಗಳದೇ ಇದೆ. ತೋರಿಸುತ್ತಾರೆ ದೇವತೆಗಳು ವಾಮ ಮಾರ್ಗದಲ್ಲಿ ಹೇಗೆ ಹೋಗುತ್ತಾರೆಂದು. ಮೊಟ್ಟ ಮೊದಲು ವಿಕಾರಿಗಳು ಆಗುತ್ತಾರೆ, ಕಾಮಚಿತೆಯ ಮೇಲೆ ಏರುತ್ತಾರೆ. ಅನಂತರ ಬಣ್ಣ ಬದಲಾಗುತ್ತಾ ಆಗುತ್ತಾ ಬಿಲ್ಕುಲ್ ಕಪ್ಪಾಗಿದ್ದಾರೆ. ಮೊಟ್ಟ ಮೊದಲು ಗೋಲ್ಡನ್ ಏಜಲ್ಲಿ ಸಂಪೂರ್ಣ ಸುಂದರರಾಗಿದ್ದರು, ಅಂದರೆ ಪಾವನರಾಗಿದ್ದರು. ಅನಂತರ ಎರಡು ಕಲೆಗಳು ಕಡಿಮೆಯಾಯಿತು. ತ್ರೇತಾಯುಗಕ್ಕೆ ಸ್ವರ್ಗವೆಂದು ಹೇಳಲಾಗುವುದಿಲ್ಲ, ಅದಾಗಿದೆ ಸೆಮಿ ಸ್ವರ್ಗ. ತಂದೆ ತಿಳಿಸುತ್ತಾರೆ, ರಾವಣ ಬರುವುದರಿಂದಲೇ ನಿಮ್ಮ ಮೇಲೆ ವಿಕಾರಗಳ ತುಕ್ಕು ಏರುವುದು ಪ್ರಾರಂಭವಾಯಿತು. ಪೂರ್ಣವಾಗಿ ಕ್ರಿಮಿನಲ್ ಅಂತಿಮದಲ್ಲಿ ಆಗುತ್ತೀರ, ಸಂಪೂರ್ಣ ವಿಕಾರಿಗಳಾಗುತ್ತೀರ ಅಂತಿಮದಲ್ಲಿ. ಈಗ 100% ಸಂಪೂರ್ಣ ಕ್ರಿಮಿನಲ್ ವಿಕಾರಿಗಳೆಂದು ಹೇಳಬಹುದು. 100% ನಿರ್ವಿಕಾರಿಗಳಿದ್ದೀರಿ ಸತ್ಯಯುಗದಲ್ಲಿ. ಈಗ 100% ವಿಕಾರಿಗಳಾಗಿದ್ದೀರಾ. ಈಗ ತಂದೆ ಹೇಳುತ್ತಾರೆ, ಮಕ್ಕಳೇ ಸುಧಾರಣೆ ಆಗಿರಿ. ಈ ರಾವಣನ ಜೈಲು ಬಹಳ ದೊಡ್ಡದಿದೆ. ಎಲ್ಲರಿಗೂ ವಿಕಾರಿಗಳೆಂದು ಹೇಳಬಹುದು, ಏಕೆಂದರೆ ಎಲ್ಲರೂ ರಾವಣನ ರಾಜ್ಯದಲ್ಲಿ ಇದ್ದಾರೆ. ರಾಮರಾಜ್ಯ ಮತ್ತು ರಾವಣನ ರಾಜ್ಯದ ಬಗ್ಗೆ ಮನುಷ್ಯರಿಗೆ ಗೊತ್ತಿಲ್ಲ. ಈಗ ತಾವು ಪುರುಷಾರ್ಥ ಮಾಡುತ್ತಿದ್ದೀರಾ ರಾಮರಾಜ್ಯದಲ್ಲಿ ಹೋಗಲು. ಸಂಪೂರ್ಣರಂತೂ ಇನ್ನೂ ಯಾರೂ ಆಗಿಲ್ಲ. ಕೆಲವರು ಫಸ್ಟು, ಕೆಲವರು ಸೆಕೆಂಡು, ಇನ್ನು ಕೆಲವರು ಥರ್ಡಲ್ಲಿ ಇದ್ದಾರೆ. ಈಗ ತಂದೆ ಓದಿಸುತ್ತಾರೆ, ದೈವಿ ಗುಣಗಳನ್ನು ಧಾರಣೆ ಮಾಡಿಸುತ್ತಾರೆ. ದೇಹದ ಅಭಿಮಾನವಂತೂ ಎಲ್ಲರಲ್ಲಿಯೂ ಇದೆ. ಎಷ್ಟೆಷ್ಟು ತಾವು ಸರ್ವಿಸ್ನಲ್ಲಿ ತೊಡಗಿರುತ್ತೀರಾ ಅಷ್ಟಷ್ಟು ದೇಹಾಭಿಮಾನ ಕಡಿಮೆ ಆಗುತ್ತಾ ಹೋಗುವುದು. ಸರ್ವಿಸ್ ಮಾಡುವುದರಿಂದಲೇ ದೇಹಾಭಿಮಾನ ಕಡಿಮೆ ಆಗತ್ತೆ.
ದೇಹಿ ಅಭಿಮಾನಿಗಳು ದೊಡ್ಡ ದೊಡ್ಡ ಸರ್ವಿಸ್ ಮಾಡುತ್ತಾರೆ. ಬಾಬಾರವರು ದೇಹಿ ಅಭಿಮಾನಿಯಾಗಿದ್ದಾರೆ ಅಂದಾಗ ಎಷ್ಟು ಒಳ್ಳೆಯ ಸರ್ವಿಸ್ ಮಾಡುತ್ತಿದ್ದಾರೆ. ಎಲ್ಲರನ್ನ ವಿಕಾರಿ ರಾವಣನ ಜೈಲಿಂದ ಬಿಡಿಸಿ ಸದ್ಗತಿಯನ್ನು ಪ್ರಾಪ್ತಿ ಮಾಡಿಸುತ್ತಾರೆ. ಅಲ್ಲಿ ನಂತರ ಎರಡೂ ಜೈಲು ಇರುವುದಿಲ್ಲ, ರಾವಣನ ಜೈಲು ಇರುವುದಿಲ್ಲ, ಗರ್ಭ ಜೈಲು ಇರುವುದಿಲ್ಲ ಸತ್ಯಯುಗದಲ್ಲಿ. ಇಲ್ಲಂತೂ ಡಬಲ್ ಜೈಲಿದೆ. ಸತ್ಯಯುಗದಲ್ಲಿ ಕೋರ್ಟು ಇರುವುದಿಲ್ಲ, ಪಾಪಾತ್ಮರು ಇರುವುದಿಲ್ಲ, ರಾವಣನ ಜೈಲೇ ಇರುವುದಿಲ್ಲ. ರಾವಣನದು ಬೇಹದ್ದಿನ ಜೈಲಾಗಿದೆ. ಎಲ್ಲರೂ ಪಂಚವಿಕಾರಗಳ ದಾರಗಳಲ್ಲಿ, ಹಗ್ಗಗಳಲ್ಲಿ ಬಂಧಿತರಾಗಿದ್ದಾರೆ. ಅಪರಮಪಾರವಾದಂತಹ ದುಃಖವಿದೆ. ದಿನ ಪ್ರತಿದಿನ ದುಃಖ ವೃದ್ಧಿಯನ್ನ ಹೊಂದುತ್ತಾ ಇರುವುದು. ಸತ್ಯಯುಗಕ್ಕೆ ಹೇಳಲಾಗುತ್ತೆ ಸುವರ್ಣಯುಗ ಎಂದು, ತ್ರೇತಾಯುಗಕ್ಕೆ ಬೆಳ್ಳಿಯ ಯುಗ ಎಂದು ಹೇಳಲಾಗುವುದು. ಸತ್ಯಯುಗದವರು ತ್ರೇತಾಯುಗದಲ್ಲಿ ಇರುವುದಿಲ್ಲ. ಅಂದರೆ ಸತ್ಯುಗದಲ್ಲಿ ಏನೆಲ್ಲ ಇರುತ್ತೆ ಅದು ಹಾಗೆ ಸಂಪನ್ನವಾಗಿ ಸತೋಪ್ರಧಾನವಾಗಿ ತ್ರೇತಾಯುಗದಲ್ಲಿರುವುದಿಲ್ಲ. ಏಕೆಂದರೆ ಆತ್ಮನಲ್ಲಿ ಎರಡು ಕಲೆಗಳು ಕಡಿಮೆ ಆಗತ್ತೆ. ಆತ್ಮನ ಕಲೆ ಕಡಿಮೆ ಆಗುವುದರಿಂದ ಶರೀರವೂ ಕೂಡ ಹಾಗೆ ಆಗತ್ತೆ. ಅಂದಾಗ ಇದನ್ನು ತಿಳಿದುಕೊಳ್ಳಬೇಕು, ನಾವು ರಾವಣನ ರಾಜ್ಯದಲ್ಲಿ ದೇಹಾಭಿಮಾನಿಗಳಾಗಿದ್ದೇವೆ. ಈಗ ತಂದೆ ಬಂದಿದ್ದಾರೆ ರಾವಣನ ಜೈಲಿನಿಂದ ಬಿಡಿಸಲು. ಅರ್ಧ ಕಲ್ಪದ ದೇಹಾಭಿಮಾನ ಬಿಟ್ಟು ಹೋಗುವುದರಲ್ಲಿ ಸಮಯ ಹಿಡಿಸುತ್ತೆ, ಬಹಳ ಪರಿಶ್ರಮ ಪಡಬೇಕಾಗುವುದು. ಬೇಗ ಯಾರು ಶರೀರ ಬಿಟ್ಟು ಹೋಗುತ್ತಾರೆ, ನಂತರ ಸ್ವಲ್ಪ ದೊಡ್ಡ ಜನ್ಮ ತಗೊಳ್ತಾರೆ, ಮತ್ತೆ ಸ್ವಲ್ಪ ದೊಡ್ಡವರಾದರು ಅಂದರೆ ಮತ್ತೆ ಸ್ವಲ್ಪ ಜ್ಞಾನ ತೆಗೆದುಕೊಳ್ತಾರೆ. ಎಷ್ಟು ಲೇಟ್ ಆಗುತ್ತೆ ಅಷ್ಟು ಪುರುಷಾರ್ಥ ಮಾಡಲು ಆಗುವುದಿಲ್ಲ. ಕೆಲವರು ಶರೀರ ಬಿಡ್ತಾರೆ, ಮತ್ತೆ ಬಂದು ಪುರುಷಾರ್ಥ ಮಾಡ್ತಾರೆ. ಯಾವಾಗ ಕರ್ಮೇಂದ್ರಿಯಗಳು ದೊಡ್ಡದಾಗುತ್ತವೆ, ತಿಳುವಳಿಕೆ ಉಳ್ಳವರು ಆಗುತ್ತಾರೆ, ಆಗ ಏನಾದರೂ ಪುರುಷಾರ್ಥ ಸರ್ವೀಸು ಮಾಡಬಹುದು. ನಿಧಾನವಾಗಿ ಹೋಗುವಂತಹವರು ಮತ್ತು ಜನ್ಮ ಪಡ್ಕೊಂಡು ಬರುವಂತಹವರು ಏನೂ ಕಲ್ತಿರೋದಿಲ್ಲ. ಅಂದರೆ ಜ್ಞಾನದಲ್ಲಿ ಬರ್ತಾರೆ, ಸ್ವಲ್ಪ ಸಮಯ ಆದ ನಂತರ ಶರೀರ ಬಿಡ್ತಾರೆ, ಮತ್ತೆ ಬೇರೆ ಜನ್ಮದಲ್ಲಿ ಹೋಗಿದ್ದಾರೆ ಅಂದರೆ ಅಷ್ಟು ಸಂಸ್ಕಾರ ಇರೋದಿಲ್ಲ, ಏಕೆಂದರೆ ಅಷ್ಟೊಂದು ಕಲಿತಿರೋದಿಲ್ಲ. ಎಷ್ಟು ಕಲಿಯುತ್ತೀರಾ ಅಷ್ಟು ಕಲ್ತ್ಕೊಳ್ತೀರಾ ಅಂತಾರೆ ಬಾಬ್ರವರು. ಅಂದರೆ ಸತ್ತನ ಶರೀರ ಬಿಟ್ಟ ನಂತರ ಮತ್ತೆ ಜನ್ಮ ಪಡ್ಕೊಂಡು ಬಂದಾಗ ಅದು ಸಹಯೋಗ ಸಿಗತ್ತೆ. ಅದಕ್ಕಾಗಿ ಶರೀರ ಬಿಡುವ ಮುನ್ನ ಪುರುಷಾರ್ಥ ಮಾಡಬೇಕು. ಸಾಧ್ಯವಾದಷ್ಟು ಈ ಕಡೆ ಬರುವ ಪ್ರಯತ್ನ ಅವಶ್ಯವಾಗಿ ಮಾಡಬೇಕು. ಅಂತಹ ಪರಿಸ್ಥಿತಿಗಳಲ್ಲಿ ಬಹಳಷ್ಟು ಜನ ಬರ್ತಾರೆ. ಅಂದರೆ ಏನಾದರೂ ಆಪತ್ತು ಬಂತು ಅಂದರೆ ಬಹಳಷ್ಟು ಜನ ಬರ್ತಾರೆ. ವೃಕ್ಷ ವೃದ್ಧಿ ಆಗುತ್ತಾ ಹೋಗುವುದು. ಈ ತಿಳುವಳಿಕೆಯು ಕೂಡ ಬಹಳ ಸಹಜವಾಗುವುದು. ಬಾಂಬೆಯಲ್ಲಿ ತಂದೆಯ ಪರಿಚಯವನ್ನು ಕೊಡುವ ಅವಕಾಶ ಬಹಳ ಚೆನ್ನಾಗಿದೆ. ನಮ್ಮೆಲ್ಲರ ತಂದೆ ಇವರಾಗಿದ್ದಾರೆ. ತಂದೆಯಿಂದ ಆಸ್ತಿಯನ್ನ ಅವಶ್ಯವಾಗಿ ಪಡೆಯಬೇಕು, ಸ್ವರ್ಗದ ಆಸ್ತಿಯನ್ನು. ಎಷ್ಟು ಸಹಜವಾಗಿದೆ. ಮನಸ್ಸು ಆಂತರಿಕದಲ್ಲಿ ಗದ್ಗದಿತವಾಗಬೇಕು. ನಮಗೆ ಓದಿಸುವಂತಹವರು ಸ್ವಯಂ ಭಗವಂತ ಆಗಿದ್ದಾರೆ. ಅವರು ಮುಖ್ಯ ಗುರಿ ಉದ್ದೇಶವನ್ನು ತಿಳಿಸಿದ್ದಾರೆ. ಈ ಲಕ್ಷ್ಮೀನಾರಾಯಣರಾಗುವುದು ನಮ್ಮ ಮುಖ್ಯ ಗುರಿ ಉದ್ದೇಶವಾಗಿದೆ. ಮೊದಲು ನಾವು ಸದ್ಗತಿಯಲ್ಲಿದ್ದೆವು, ಅನಂತರ ದುರ್ಗತಿಯಲ್ಲಿ ಬಂದೆವು, ಈಗ ಪುನಃ ದುರ್ಗತಿಯಿಂದ ಸದ್ಗತಿಯಲ್ಲಿ ಹೋಗಬೇಕಾಗಿದೆ. ಶಿವತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದ್ದೇ ಆದರೆ ನಿಮ್ಮ ಜನ್ಮ ಜನ್ಮಾಂತರದ ಪಾಪ ಭಸ್ಮವಾಗುವುದು. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಯಾವಾಗ ದ್ವಾಪರದಲ್ಲಿ ರಾವಣನ ರಾಜ್ಯವಿರುವುದು ಆಗ ಪಂಚವಿಕಾರಗಳೆಂಬ ರಾವಣ ಸರ್ವವ್ಯಾಪಿ ಆಗುತ್ತಾರೆ. ಅಂದರೆ ವಿಕಾರಗಳು ಸರ್ವವ್ಯಾಪಿ ಆಗತ್ತೆ. ಎಲ್ಲಿ ವಿಕಾರ ಸರ್ವವ್ಯಾಪಿ ಇರುತ್ತೆ ಅಲ್ಲಿ ತಂದೆ ಸರ್ವವ್ಯಾಪಿ ಹೇಗೆ ಇರಲು ಸಾಧ್ಯ? ಎಲ್ಲ ಮನುಷ್ಯರು ಪಾಪಾತ್ಮರಾಗಿದ್ದಾರೆ ಅಲ್ವಾ? ತಂದೆ ಸನ್ಮುಖದಲ್ಲಿದ್ದಾಗಲೇ ಹೇಳುತ್ತಾರೆ, ಮಕ್ಕಳೇ ನಾನು ಸರ್ವವ್ಯಾಪಿ ಅಲ್ಲ, ಸರ್ವವ್ಯಾಪಿ ಎಂದು ನಾನು ಹೇಳಲೇ ಇಲ್ಲ, ತಾವು ಉಲ್ಟಾ ತಿಳಿದುಕೊಂಡಿದ್ದೀರಾ ಎಂದು. ಉಲ್ಟಾ ತಿಳ್ಕೊಳ್ತಾರೆ, ವಿಕಾರಗಳಲ್ಲಿ ಬೀಳ್ತಾರೆ, ನಿಂದನೆ ಮಾಡ್ತಾರೆ. ವಿಕಾರಗಳಿಗೆ ವಶಾಗಿ ನಿಂದನೆಗಳನ್ನು ಮಾಡಿ ಮಾಡಿ ಭಾರತದ ಗತಿ ನೋಡಿ ಏನಾಗಿದೆ. ಕ್ರಿಶ್ಚಿಯನ್ನರು ತಿಳಿದುಕೊಂಡಿದ್ದಾರೆ, 5000 ವರ್ಷಗಳಿಗೆ ಮೊದಲು ಭಾರತ ಸ್ವರ್ಗವಾಗಿತ್ತು, ಎಲ್ಲರೂ ಸತೋಪ್ರಧಾನರಾಗಿದ್ದರು. ಭಾರತವಾಸಿಗಳಂತೂ ಲಕ್ಷಾಂತರ ವರ್ಷಗಳೆಂದು ಹೇಳುತ್ತಾರೆ, ಏಕೆಂದರೆ ತಮೋ ಪ್ರಧಾನ ಬುದ್ಧಿಯುಳ್ಳವರಾಗಿದ್ದಾರೆ. ನಂತರ ಅವರು ಅಷ್ಟು ಶ್ರೇಷ್ಠರೂ ಆಗುವುದಿಲ್ಲ, ಅಷ್ಟು ನೀಚರೂ ಆಗುವುದಿಲ್ಲ. ಅವರಂತೂ ತಿಳಿದುಕೊಳ್ಳುತ್ತಾರೆ ಸ್ವರ್ಗವಿತ್ತು ಎಂದು. ತಂದೆ ಹೇಳುತ್ತಾರೆ, ಸರಿಯಾಗಿಯೇ ಹೇಳುತ್ತಾರೆ, 5000 ವರ್ಷಗಳಿಗೆ ಮೊದಲು ಕೂಡ ನಾನು ತಾವು ಮಕ್ಕಳನ್ನು ರಾವಣನ ಜೈಲಿನಿಂದ ಬಿಡಿಸಲು ಬಂದಿದ್ದೆ, ಈಗ ಪುನಃ ಬಿಡಿಸಲು ಬಂದಿದ್ದೇನೆ. ಅರ್ಧ ಕಲ್ಪ ರಾಮರಾಜ್ಯ, ಮತ್ತೆ ಅರ್ಧ ಕಲ್ಪ ರಾವಣ ರಾಜ್ಯ. ತಾವು ಮಕ್ಕಳಿಗೆ ಅವಕಾಶ ದೊರೆತಾಗ ಜ್ಞಾನವನ್ನು ಕೊಡಬೇಕು, ತಿಳಿಸಬೇಕು. ಬಾಬಾರವರು ತಾವು ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ ಈ ರೀತಿ ಈ ರೀತಿ ತಿಳಿಸಿ ಎಂದು. ಇಷ್ಟು ಅಪರಮಪಾರ ದುಃಖ ಯಾಕೆ ಇದೆ? ಮೊದಲಂತೂ ಅಪರಮಪಾರ ಸುಖವಿತ್ತು, ಯಾವಾಗ ಲಕ್ಷ್ಮೀನಾರಾಯಣರ ರಾಜ್ಯವಿತ್ತು, ಇವರು ಸರ್ವಗುಣ ಸಂಪನ್ನರಾಗಿದ್ದರು. ಈಗ ಈ ಜ್ಞಾನ ನರನಿಂದ ನಾರಾಯಣರನ್ನಾಗಿ ಮಾಡುವಂತಹದ್ದಾಗಿದೆ, ವಿದ್ಯಾಭ್ಯಾಸವಾಗಿದೆ. ಇದರಿಂದ ದೈವಿ ನಡತೆ ತಯಾರಾಗತ್ತೆ. ಈ ಸಮಯದಲ್ಲಿ ರಾವಣನ ರಾಜ್ಯದಲ್ಲಿ ಎಲ್ಲರ ಕ್ಯಾರೆಕ್ಟರ್ ಕೆಟ್ಟು ಹೋಗಿದೆ.
ಎಲ್ಲರ ಕ್ಯಾರೆಕ್ಟರ್ ಸುಧಾರಣೆ ಮಾಡುವವರು ಒಬ್ಬ ರಾಮ ಆಗಿದ್ದಾರೆ. ಈ ಸಮಯದಲ್ಲಿ ಎಷ್ಟೊಂದು ಧರ್ಮಗಳಿವೆ. ಮನುಷ್ಯರ ವೃದ್ಧಿ ನೋಡಿ ಎಷ್ಟು ಆಗುತ್ತಲೇ ಇರುತ್ತದೆ, ಹಾಗೆಯೇ ವೃದ್ಧಿ ಆಗುತ್ತಲೇ ಇರುತ್ತದೆ ಅಂದಾಗ ತಿನ್ನಲು ಸಹ ಆಹಾರವೂ ಕೂಡ ಎಲ್ಲಿಂದ ಸಿಗುವುದು? ಸತ್ಯಯುಗದಲ್ಲಂತೂ ಇಂತಹ ಮಾತು ಇರುವುದಿಲ್ಲ, ಅಲ್ಲಿ ದುಃಖದ ಮಾತೇ ಇರುವುದಿಲ್ಲ. ಇದು ಕಲಿಯುಗ ದುಃಖಧಾಮ, ಎಲ್ಲರೂ ವಿಕಾರಿಗಳಾಗಿದ್ದಾರೆ. ಅದಾಗಿದೆ ಸುಖಧಾಮ, ಎಲ್ಲರೂ ಸಂಪೂರ್ಣ ನಿರ್ವಿಕಾರಿಗಳು. ಗಳಿಗೆ ಗಳಿಗೆಗೂ ಅವರಿಗೆ ಇದನ್ನು ತಿಳಿಸಿದಾಗ ಏನಾದರೂ ತಿಳಿದುಕೊಳ್ಳುತ್ತಾರೆ. ಬಾಬಾ ಹೇಳುತ್ತಾರೆ, ನಾನು ಪತಿತ ಪಾವನ ಆಗಿದ್ದೇನೆ. ನನ್ನನ್ನು ನೆನಪು ಮಾಡುವುದರಿಂದ ನಿಮ್ಮ ಜನ್ಮ ಜನ್ಮಾಂತರದ ಪಾಪ ಭಸ್ಮವಾಗುವುದು. ಈಗ ತಂದೆ ಹೇಗೆ ಹೇಳುತ್ತಾರೆ? ಅವಶ್ಯವಾಗಿ ಶರೀರವನ್ನು ಧಾರಣೆ ಮಾಡಿಕೊಂಡು ಹೇಳುತ್ತಾರೆ. ಪತಿತ ಪಾವನ ಸರ್ವರ ಸದ್ಗತಿದಾತ ಒಬ್ಬ ತಂದೆಯಾಗಿದ್ದಾರೆ. ಅವಶ್ಯವಾಗಿ ಅವರು ಯಾವುದಾದರೂ ಒಂದು ರಥದಲ್ಲಿ ಬರಬೇಕಾಗುವುದು. ತಂದೆ ಹೇಳುತ್ತಾರೆ, ನಾನು ಈ ರಥದಲ್ಲಿ, ಬ್ರಹ್ಮ ತಂದೆಯ ರಥದಲ್ಲಿ ಬಂದಿದ್ದೇನೆ. ಇವರು ತಮ್ಮ ಜನ್ಮಗಳನ್ನು ಕೂಡ ತಿಳಿದುಕೊಂಡಿರಲಿಲ್ಲ. ತಂದೆ ತಿಳಿಸುತ್ತಾರೆ, ಇದು 84 ಜನ್ಮಗಳ ಆಟವಾಗಿದೆ. ಯಾರು ಮೊಟ್ಟ ಮೊದಲು ಬರುತ್ತಾರೆ ಅವರೇ ಇಲ್ಲಿ ಬರುತ್ತಾರೆ. ಬಹಳ ಜನ್ಮಗಳದು ಅವರೇ ಪಡ್ಕೊಳ್ತಾರೆ. ಬಹಳ ಜನ್ಮಗಳು ಅವರೇ ಪಡ್ಕೊಳ್ತಾರೆ. ನಂತರ ಕಡಿಮೆ ಆಗ್ತಾ ಹೋಗುತ್ತೆ. ಎಲ್ಲರಿಗಿಂತ ಮೊದಲು ದೇವತೆಗಳು ಬರುತ್ತಾರೆ. ತಂದೆ ಮಕ್ಕಳಿಗೆ ಭಾಷಣ ಮಾಡುವುದನ್ನು ಕಲಿಸುತ್ತಾರೆ, ಈ ರೀತಿ ಈ ರೀತಿ ತಿಳಿಸಬೇಕೆಂದು. ಒಳ್ಳೆಯ ರೀತಿ ನೆನಪಿನಲ್ಲಿದ್ದಾಗ ದೇಹ ಅಭಿಮಾನದಲ್ಲಿ ಇಲ್ಲವೆಂದರೆ ಭಾಷಣ ಚೆನ್ನಾಗಿ ಮಾಡುತ್ತೀರಾ. ಶಿವ ತಂದೆ ದೇಹಿ ಅಭಿಮಾನಿಯಾಗಿದ್ದಾರೆ. ತಂದೆ ಹೇಳುತ್ತಾರೆ, ಮಕ್ಕಳೇ ದೇಹಿ ಅಭಿಮಾನಿ ಭವ, ಯಾವುದೇ ವಿಕಾರ ಇರಬಾರದು. ಆಂತರಿಕದಲ್ಲಿ ಯಾವುದೇ ಶೈತಾನ್ ವಿಕಾರ ಇರಬಾರದು. ತಾವು ಯಾರಿಗೂ ದುಃಖವನ್ನು ಕೊಡಬಾರದು, ಯಾರ ನಿಂದನೆಯನ್ನು ಮಾಡಬಾರದು. ತಾವು ಮಕ್ಕಳು ಎಂದಿಗೂ ಕೂಡ ಹೇಳಿ ಕೇಳಿಕೆಯ ಮಾತುಗಳ ಮೇಲೆ ವಿಶ್ವಾಸ ಮಾಡಬಾರದು. ತಂದೆಯ ಜೊತೆ ಕೇಳಿ, ಇವರು ಈ ರೀತಿ ಹೇಳುತ್ತಾ ಇದ್ದಾರೆ, ಇದು ಏನು ಸತ್ಯವಾ ಬಾಬಾ ಎಂದು ಬಾಬಾರವರನ್ನ ಕೇಳಿ ಬಾಬಾ ತಿಳಿಸುತ್ತಾರೆ. ಇಲ್ಲವೆಂದರೆ ಬಹಳಷ್ಟು ಜನ ಇದ್ದಾರೆ, ಸುಳ್ಳು ಮಾತುಗಳನ್ನು ತಯಾರು ಮಾಡುವುದರಲ್ಲಿ ನಿಧಾನವೇ ಮಾಡುವುದಿಲ್ಲ. ಇಂತಹವರು ನಿಮಗಾಗಿ ಈ ರೀತಿ ಈ ರೀತಿ ಹೇಳಿದರು ಹೇಳುತ್ತಾರೆ. ಹೇಳಿ ಇನ್ನೂ ಕೆಡಿಸ್ತಾರೆ, ಅವರ ಬುದ್ಧಿಯನ್ನು ಕೆಡಿಸ್ಬಿಡ್ತಾರೆ. ಬಾಬಾರವರಿಗೆ ಗೊತ್ತು ಅಂತಹ ಮಕ್ಕಳು ತುಂಬ ಜನ ಇದ್ದಾರೆ. ಉಲ್ಟಾ ಸುಲ್ಟಾ ಮಾತುಗಳನ್ನು ತಿಳಿಸಿ ಮನಸ್ಸನ್ನೇ ಕೆಡಿಸುತ್ತಾರೆ. ಆದ್ದರಿಂದ ಎಂದಿಗೂ ಸುಳ್ಳು ಮಾತುಗಳನ್ನು ಕೇಳಿ ಆಂತರಿಕದಲ್ಲಿ ಸುಡಬಾರದು. ಕೇಳಬೇಕು, ಇಂತಹವರು ನನಗಾಗಿ ಈ ರೀತಿ ಹೇಳಿದ್ದಾರೆಯೇ ಎಂದು. ಆಂತರಿಕದಿಂದ ಸ್ವಚ್ಛವಾಗಿ ಇರಬೇಕು.
ಕೆಲವು ಮಕ್ಕಳು ಹೇಳಿ ಕೇಳಿಕೆಯ ಮಾತುಗಳ ಆಧಾರದ ಮೇಲೆ ಪರಸ್ಪರದಲ್ಲಿ ಶತ್ರುಗಳಾಗುತ್ತಾರೆ, ಶತ್ರುತ್ವವನ್ನು ಇಟ್ಟುಕೊಳ್ಳುತ್ತಾರೆ. ಬಾಬಾ ದೊರೆತಿದ್ದಾರೆ ಅಂದಾಗ ತಂದೆಯನ್ನ ಕೇಳಬಹುದು ಅಲ್ವಾ? ಬ್ರಹ್ಮ ತಂದೆಯ ಮೇಲೆಯೂ ಕೂಡ ಅನೇಕರು ವಿಶ್ವಾಸ ಇಟ್ಟುಕೊಳ್ಳುವುದಿಲ್ಲ. ಅನೇಕರಿಗೆ ಬ್ರಹ್ಮ ಬಾಬರವ್ರ ಮೇಲೂ ವಿಶ್ವಾಸ ಬರಲ್ಲ. ಶಿವತಂದೆಯನ್ನು ಸಹ ಮರೆತು ಹೋಗುತ್ತಾರೆ. ತಂದೆಯಂತೂ ಬಂದಿದ್ದಾರೆ ಎಲ್ಲರನ್ನೂ ಶ್ರೇಷ್ಠ ಮಾಡಲು. ಪ್ರೀತಿಯಿಂದ ತಂದೆ ಮೇಲೆತ್ತುತ್ತಾರೆ. ಈಶ್ವರಿಯ ಮತವನ್ನು ತೆಗೆದುಕೊಳ್ಳಬೇಕು. ನಿಶ್ಚಯವೇ ಇಲ್ಲವೆಂದರೆ ಕೇಳುವುದೂ ಇಲ್ಲ, ಆಗ ರೆಸ್ಪಾಂಡು ಸಹ ಸಿಗುವುದಿಲ್ಲ, ಪ್ರತ್ಯುತ್ತರವೂ ಸಿಗುವುದಿಲ್ಲ. ತಂದೆ ಏನೆಲ್ಲ ತಿಳಿಸುತ್ತಾರೆ ಅದನ್ನು ಧಾರಣೆ ಮಾಡಿಕೊಳ್ಳಬೇಕು. ತಾವು ಮಕ್ಕಳು ಶ್ರೀಮತದಂತೆ ವಿಶ್ವದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡಲು ನಿಮಿತ್ತರಾಗಿದ್ದೀರಾ. ಒಬ್ಬ ತಂದೆಯ ವಿನಃ ಮತ್ತಾರ ಮತವು ಶ್ರೇಷ್ಠಾತಿ ಶ್ರೇಷ್ಠರನ್ನಾಗಿ ಮಾಡುವುದಿಲ್ಲ. ಶ್ರೇಷ್ಠ ಇಲ್ಲವೇ ಇಲ್ಲ. ಶ್ರೇಷ್ಠಾತಿ ಶ್ರೇಷ್ಠ ಮತ ಭಗವಂತನದಾಗಿದೆ. ಅದರಿಂದ ಪದವಿಯೂ ಕೂಡ ಎಷ್ಟು ಶ್ರೇಷ್ಠವಾಗಿರುವುದು ಸಿಗುತ್ತದೆ. ತಂದೆ ಹೇಳುತ್ತಾರೆ, ತಮ್ಮ ಕಲ್ಯಾಣವನ್ನು ಮಾಡಿಕೊಂಡು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಿ, ಮಹಾರಥಿಗಳಾಗಿರಿ. ವಿದ್ಯಾಭ್ಯಾಸವೇ ಮಾಡಲಿಲ್ಲವೆಂದರೆ ಏನು ಪದವಿಯನ್ನು ಪಡೆದುಕೊಳ್ಳುತ್ತೀರಾ? ಇದಾಗಿದೆ ಕಲ್ಪಕಲ್ಪಾಂತರದ ಮಾತು. ಸತ್ಯಯುಗದಲ್ಲಿ ದಾಸದಾಸಿಯರು ಕೂಡ ನಂಬರ್ ವಾರ್ ಇರುತ್ತಾರೆ. ತಂದೆ ಬಂದಿದ್ದಾರೆ ಶ್ರೇಷ್ಠರನ್ನಾಗಿ ಮಾಡಲು, ಆದರೆ ವಿದ್ಯಾಭ್ಯಾಸವೇ ಮಾಡಲಿಲ್ಲವೆಂದರೆ ಪದವಿಯನ್ನು ಪಡೆಯುವುದಿಲ್ಲ. ಪ್ರಜೆಗಳಲ್ಲಿಯೂ ಕೂಡ ಶ್ರೇಷ್ಠ ಶ್ರೇಷ್ಠ ಪದವಿ ಇರುತ್ತೆ ಅಲ್ವಾ? ಇದು ಬುದ್ಧಿಯಲ್ಲಿ ತಿಳಿದುಕೊಳ್ಳಬೇಕಾಗಿದೆ. ಬುದ್ಧಿಯಿಂದ ಅರ್ಥ ಮಾಡಿಕೊಳ್ಬೇಕು. ಮನುಷ್ಯರಿಗೆ ಗೊತ್ತೇ ಆಗುವುದಿಲ್ಲ ನಾವು ಎಲ್ಲಿ ಹೋಗುತ್ತೇವೆಂದು. ಮೇಲೆ ಹೋಗುತ್ತೇವಾ ಅಥವಾ ಕೆಳಗೆ ಇಳಿಯುತ್ತಿದ್ದೇವಾ? ತಂದೆ ಬಂದು ತಾವು ಮಕ್ಕಳಿಗೆ ತಿಳಿಸುತ್ತಾರೆ, ತಾವು ಗೋಲ್ಡನ್ ಸಿಲ್ವರ್ ಏಜಲ್ಲಿ ಇದ್ರಿ, ಮತ್ತೆ ಎಲ್ಲಿ ಈಗ ಐರನ್ ಏಜಲ್ಲಿ ಬಂದಿದ್ದೀರಾ? ಎಷ್ಟು ಶ್ರೇಷ್ಠರಾಗಿದ್ದಂತಹವರು ಎಷ್ಟು ಕೆಳಗಡೆ ಬಂದಿದ್ದೀರಾ? ಈ ಸಮಯದಲ್ಲಂತೂ ಮನುಷ್ಯರು ಮನುಷ್ಯರನ್ನೇ ತಿನ್ನುತ್ತಾರೆ. ಈಗ ಈ ಎಲ್ಲ ಮಾತುಗಳನ್ನು ಯಾವಾಗ ತಿಳಿದುಕೊಳ್ಳುತ್ತೀರಾ ಆಗ ಹೇಳಬಹುದು, ಈ ಜ್ಞಾನ ಯಾವುದಕ್ಕೆ ಹೇಳಲಾಗುತ್ತೆ, ಜ್ಞಾನ ಅಂತ ಯಾವುದಕ್ಕೆ ಹೇಳಲಾಗುತ್ತೆಂದು. ಕೆಲವು ಮಕ್ಕಳು ಒಂದು ಕಿವಿಯಿಂದ ಕೇಳುತ್ತಾರೆ, ಮತ್ತೊಂದು ಕಿವಿಯಿಂದ ಬಿಟ್ಟು ಬಿಡುತ್ತಾರೆ. ಒಳ್ಳೊಳ್ಳೆಯ ಸೆಂಟರ್ಸ್ನ ಒಳ್ಳೊಳ್ಳೆಯ ಮಕ್ಕಳದು ಕೂಡ ಕ್ರಿಮಿನಲ್ ಇರುತ್ತೆ, ವಿಕಾರಿ ದೃಷ್ಟಿ ಇರುತ್ತೆ. ಲಾಭ ನಷ್ಟ ಗೌರವದ ಚಿಂತೆಯೇ ಇಟ್ಟುಕೊಳ್ಳುವುದಿಲ್ಲ.
ಮುಖ್ಯ ಮಾತಾಗಿದೆ ಪವಿತ್ರತೆ. ಇದರ ಮೇಲೆ ಎಷ್ಟು ಜಗಳಗಳಾಗತ್ತೆ ಪವಿತ್ರತೆಯ ವಿಷಯದಲ್ಲಿ. ತಂದೆ ಹೇಳುತ್ತಾರೆ, ಕಾಮ ಮಹಾಶತ್ರುವಾಗಿದೆ, ಇದರ ಮೇಲೆ ವಿಜಯವನ್ನ ಪಡೆದಾಗ ಜಗಜ್ಜೀತರಾಗುತ್ತೀರಾ. ದೇವತೆಗಳು ಸಂಪೂರ್ಣ ನಿರ್ವಿಕಾರಿಗಳಾಗಿದ್ದಾರೆ. ಮುಂದೆ ಹೋಗುತ್ತಾ ಅರ್ಥ ಮಾಡಿಕೊಳ್ಳುತ್ತೀರಾ, ಎಲ್ಲ ಗೊತ್ತಾಗತ್ತೆ, ಸ್ಥಾಪನೆ ಆಗ್ಬಿಡತ್ತೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಎಂದಿಗೂ ಕೂಡ ಹೇಳಿ ಕೇಳಿಕೆಯ ಮಾತುಗಳ ಮೇಲೆ ವಿಶ್ವಾಸ ಇಟ್ಟು ತಮ್ಮ ಸ್ಥಿತಿಯನ್ನು ಕೆಡಿಸಿಕೊಳ್ಳಬಾರದು. ಆಂತರಿಕದಲ್ಲಿ ಸ್ವಚ್ಛತೆ ಇಟ್ಟುಕೊಳ್ಳಬೇಕು. ಸುಳ್ಳು ಮಾತುಗಳನ್ನು ಕೇಳಿ ಆಂತರಿಕದಲ್ಲಿ ಸುಡಬಾರದು. ಈಶ್ವರಿಯ ಮತವನ್ನು ತೆಗೆದುಕೊಳ್ಳಬೇಕು. ಎರಡನೇ ಪಾಯಿಂಟು, ದೇಹಿ ಅಭಿಮಾನಿಗಳಾಗುವ ಪೂರ್ಣ ಪುರುಷಾರ್ಥ ಮಾಡಬೇಕು. ಯಾರ ನಿಂದನೆಯೂ ಮಾಡಬಾರದು. ಲಾಭ, ನಷ್ಟ ಮತ್ತು ಮರ್ಯಾದೆ, ಈಶ್ವರೀಯ ನಿಯಮಗಳು ಅಥವಾ ಗೌರವವನ್ನು ಗಮನದಲ್ಲಿಟ್ಟುಕೊಂಡು ವಿಕಾರಿ ದೃಷ್ಟಿಯನ್ನು ಸಮಾಪ್ತಿ ಮಾಡಬೇಕು. ತಂದೆ ಏನೆಲ್ಲ ತಿಳಿಸುತ್ತಿದ್ದಾರೆ ಅದನ್ನು ಒಂದು ಕಿವಿಯಿಂದ ಕೇಳಿ ಮತ್ತೊಂದು ಕಿವಿಯಿಂದ ತೆಗೆದುಹಾಕಬಾರದು ಅಥವಾ ಬಿಟ್ಟು ಬಿಡಬಾರದು. ವರದಾನ, ತ್ರಿಕಾಲದರ್ಶಿಯ ಆಸನದಲ್ಲಿ ಸ್ಥಿತರಾಗಿ ಪ್ರತಿ ಕರ್ಮ ಮಾಡುವಂತಹ ಶಕ್ತಿಶಾಲಿ ಆತ್ಮ ಆಗಿರಿ. ವರದಾನದ ವಿಶ್ಲೇಷಣೆ, ಯಾವ ಮಕ್ಕಳು ತ್ರಿಕಾಲದರ್ಶಿಯ ಆಸನದಲ್ಲಿ ಸ್ಥಿತರಾಗಿದ್ದು ಪ್ರತಿ ಸಮಯ ಪ್ರತಿ ಕರ್ಮ ಮಾಡುತ್ತಾರೆ ಅವರಿಗೆ ತಿಳ್ಕೊಳ್ತಾರೆ. ಈ ಮಾತು ಅನೇಕ ಬರುತ್ತೆ, ಮಾತುಗಳಂತೂ ಬರುತ್ತೆ, ಈ ರೀತಿ ಆಗತ್ತೆ. ಬಲೆ ಸ್ವಯಂ ಮೂಲಕ ಆಗಿರ್ಬೋದು, ಅನ್ಯರ ಮೂಲಕ, ಮಾಯೆಯ ಮೂಲಕ, ಪ್ರಕೃತಿಯ ಮೂಲಕ ಅನೇಕ ಪ್ರಕಾರವಾಗಿ ಪರಿಸ್ಥಿತಿಗಳಂತೂ ಬರುತ್ತೆ, ಬರಲೇಬೇಕು. ಆದರೆ ಸ್ವಸ್ಥಿತಿ ಶಕ್ತಿಶಾಲಿಯಾಗಿದ್ದಾಗ ಪರಿಸ್ಥಿತಿ ಅದರ ಮುಂದೆ ಏನೂ ಇಲ್ಲ. ಕೇವಲ ಪ್ರತಿ ಕರ್ಮ ಮಾಡುವ ಮುನ್ನ ಅದರ ಆದಿ, ಮಧ್ಯ, ಅಂತ್ಯ ಮೂರು ಕಾಲಗಳನ್ನು ಪರೀಕ್ಷಿಸಿಕೊಳ್ಳಿ, ತಿಳಿದುಕೊಳ್ಳಿ, ಅನಂತರ ಏನಾದರೂ ಮಾಡಿ. ಆಗ ಶಕ್ತಿಶಾಲಿಯಾಗಿ ಪರಿಸ್ಥಿತಿಗಳನ್ನು ಪಾರು ಮಾಡುತ್ತೀರಾ. ಸ್ಲೋಗನ್, ಸರ್ವಶಕ್ತಿಗಳು ಮತ್ತು ಜ್ಞಾನ ಸಂಪನ್ನರಾಗುವುದೇ ಸಂಗಮಯುಗದ ಪ್ರಾಲಬ್ಧವಾಗಿದೆ. ಓಂ ಶಾಂತಿ.